Hello ಎಲ್ಲರಿಗೂ, ನಾನು Anitha. Thank you so much for coming back to watch my amateur vlogs. Like, thank you. This is day 2 in New York part 2. ಈ ವಿಡಿಯೋಲಿ ನಾನು ನ್ಯೂಯಾರ್ಕ್ನ ಮೇನ್ ಅಟ್ರಾಕ್ಷನ್ ಆದ times square, New York subway ಮತ್ತು ಫ್ರೆಂಡ್ಸ್ ಬಿಲ್ಡಿಂಗ್ನ ತೋರಿಸ್ತೀನಿ ಹೆಂಗಿತ್ತು ಅಂತ. ಇದೇ ರೀತಿ USA ಲೈಫ್ನ ನೋಡ್ಬೇಕಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾವು let's go explore New York City.
ಒಳ್ಳೆ ಮಜಾ, ಉಲ್ಟಾ ಹತ್ಕೊಂಡು ಬಂದು ಸದ್ಯಕ್ಕೆ ಎರಡನೇ ಸ್ಟಾಪ್ಗೆ ಗೊತ್ತಾಯಿತು. ಫಸ್ಟ್ ಸ್ಟಾಪಲ್ಲೇ ಗೊತ್ತಾಗಬೇಕಿತ್ತು, ಬಟ್ ಎರಡನೇ ಸ್ಟಾಪಲ್ಲೇ ಗೊತ್ತಾಯಿತು. ಸೊ ಹತ್ಕೊಂಡು ಈ ಸೈಡ್ ಬಂದೆ. ಇವಾಗ ಉಲ್ಟಾ ಹೋಗೋಣ. ಇವರೆಲ್ಲ ಹಿಂಗೆ ಫೋಟೋ ಅಂತ ಕೇಳ್ತಾರೆ, ಬಟ್ ತೆಗ್ಸ್ಕೊಂಡಾದ್ಮೇಲೆ ದುಡ್ಡು ಕೊಡ್ಬೇಕು ಅವ್ರಿಗೆ. ಓ, ಕ್ರಾಸ್ ಮಾಡೋಣ. ಹಿಂಗೆ ಹೆಂಗೆಂಗೋ ಕ್ರಾಸ್ ಮಾಡಿದ್ರೆ ಬರ್ತಾರೆ ನನಗೆ, ದುಡ್ಡು ಮಾಡ್ತಾರೆ. ಆಮೇಲೆ NYPD ಮುಂದೆನೆ ರೋಡ್ ಕ್ರಾಸ್ ಮಾಡಕ್ಕೆ ಹೋಗ್ತಾ ಇದೀನಿ. ಎಲ್ಲೆಲ್ಲೋ ಗುದ್ದಿದ್ರೆ ಯಾರಾದರೂ ಬಂದು ಆಮೇಲೆ ಇನ್ಶೂರೆನ್ಸ್ ಕೂಡ ಕ್ಲೇಮ್ ಆಗಲ್ಲ, because ಕರೆಕ್ಟಾಗಿರೋ ಜಾಗದಲ್ಲಿ ನಡೀತಾ ಇಲ್ಲ ಅಂತ.
ಇವಾಗ ನಾನು ಹೋಗ್ತಾ ಇರೋ ಜಾಗದ ಹೆಸರು ರಾಕಫೆಲ್ಲರ್ ಸೆಂಟರ್ ಅಂತ. ಈ ಜಾಗ ನ್ಯೂಯಾರ್ಕ್ ಸಿಟಿನ ಹಾರ್ಟ್ ಅಂಡ್ ಸೋಲ್ ಅಂತ ಹೇಳ್ಬೋದು. ಇದು not just one tourist spot, but also it symbolises art, culture ಮತ್ತೆ ಆರ್ಕಿಟೆಕ್ಚರ್. ಕ್ರಿಸ್ಮಸ್ ಸೀಸನ್ ಅಲ್ಲಂತೂ they have the most iconic Christmas tree. ಒಂದು ಐಸ್ ಸ್ಕೇಟಿಂಗ್ ರಿಂಕ್ ಇರುತ್ತೆ ಈ ಜಾಗದಲ್ಲಿ.
ಈ ಕಡೆ ಸೈಡಿಂದ ನೋಡೋಕೆ ಟ್ರೈ ಮಾಡ್ತಾ ಇದ್ದೆ, ಏನಿದೆ, ಎಲ್ಲರೂ ಏನು ಫೋಟೋ ತಕೊಂತ ಇದ್ದಾರೆ ಅಂತ. Then I realise on the other side. I can imagine Christmas and New Year's ಹೆಂಗಿರುತ್ತೆ ಇಲ್ಲಿ ಅಂತ. ಸೊ ಎಲ್ಲರೂ ಇದನ್ನ ನೋಡ್ತಾ ಇದ್ರು ಈ ಕಡೆಯಿಂದ. ಯೂಶಲಿ ನಾನು ನೋಡಿರೋ ಫೋಟೋಸಲ್ಲಿ ಇಲ್ಲಿ ಐಸ್ ಸ್ಕೇಟಿಂಗ್ ರಿಂಕ್ ಬರುತ್ತೆ, and then world famous Christmas tree, Christmas. Next ಏನಾದರೂ ಕುಡಿಯೋಕೆ ಅಥವಾ ತಿನ್ನೋಕೆ ನೋಡಬೇಕು. I want try the Magnolia Bakery. ತುಂಬ ಜನ ಅದ್ರ ಬಗ್ಗೆ ಹಾಕಿದ್ರು, like the New York stuff to do ಅಂತ. ಬೇರೆ ಕಡೆನೂ ಸಿಗ್ಬೋದು ಅನ್ಸುತ್ತೆ. I think ಇಂಡಿಯಾಲಿ ಇದೆ, ನಂಗೆ ನೆನಪಿಲ್ಲ. But yeah, let's go. ಇಲ್ಲೇ ಒಂದು 400 ಫೀಟಲ್ಲಿದೆ.
ಎಷ್ಟು ಜನ ಅಂದ್ರೆ, ನಾನು ಈ ಬೇಕರಿದು ಫೋಟೋ ತಗೊಳ್ಳೋಣ ಅಂತ ಕಾಯ್ತಾನೆ ಇದ್ದೆ, ಜನ ಬರ್ತಾನೆ ಇದ್ರು. ಫುಲ್ ಇಡೀ ನ್ಯೂಯಾರ್ಕ್ ಹಿಂಗೆ ಇದೆ, ಫುಲ್ ಕ್ರೌಡ್.
Ice coffee. ಏನೋ ಸಮಾಧಾನ ಆಗ್ತಾ ಇದೆ. ಇದು ನಾನು. This is the rabbit girl and ಇದು dog man. Where is my dog man? <laughs> My cute couples. Road side ಅಂಗಡಿಗಳದ್ದು ಕಡಿಮೆನೇ ಇಲ್ಲ, ತಿನ್ನೋದಕ್ಕೆ ಎಷ್ಟು ಆಪ್ಷನ್ಸ್ ಇದೆ. And heading to the most excited place, Times Square. ಇವಾಗ ಒಂದ್ಸತಿ ಹೋಗ್ತೀನಿ, ಮತ್ತೆ ಆಬ್ವಿಯಸ್ಲಿ ನೈಟಲ್ಲಿ ಒಂದ್ಸತಿ ನೋಡ್ಲೇಬೇಕು. ಇಲ್ಲಿ ಹರ್ಷೀಸ್ ಫ್ಯಾಕ್ಟ್ರಿ ಇದೆ. ಥಿಯೇಟರ್ಗೆ, ಬ್ರಾಡ್ವೇ ಶೋಸ್ಗೆ. ಹ್ಯಾರಿ ಪಾಟರ್ ಶೋ ಇತ್ತು. So just checking, mostly that is the common one ಅಂತ ಜಾಸ್ತಿ ಪ್ರೈಸ್ ಬೇರೆ ಇತ್ತು. It was just $300.
ಇದು times square, New York ಸಿಟಿನ one of the most famous spots ಅಂತ ಹೇಳ್ಬೋದು. ನಮ್ಮ MG road ಅಥವಾ ಬ್ರಿಗೇಡ್ ರೋಡ್ ಹೆಂಗಿರುತ್ತೋ ಹಾಗೆ ಇರುತ್ತೆ. ಫುಲ್ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಮತ್ತು ಮ್ಯಾಸಿವ್ LED screens ಇದೆ. ಇಲ್ಲಿ ಏನು ಆ್ಯಡ್ಸ್ ನೋಡ್ತಾ ಇದ್ದೀರೋ ಅದನ್ನ throughout the day ads run ಆಗ್ತಾ ಇರುತ್ತೆ. ಇಲ್ಲಿ ಎಷ್ಟೊಂದು ಟೂರಿಸ್ಟ್ ಮತ್ತು ಸ್ಟ್ರೀಟ್ ಪರ್ಫಾರ್ಮರ್ಸ್, ಶಾಪ್ಸ್ ಎಲ್ಲ ಇರುತ್ತೆ. ನೈಟ್ ಟೈಮ್ ಈ ಜಾಗ ನೋಡೋದು is one must do things ಅಂತ ಹೇಳ್ಬೋದು. ಬಟ್ ಡೇ ಟೈಮ್ಗೆ ಏನು ಕಡಿಮೆ ಇಲ್ಲ. ಎಷ್ಟು ಜನ ಇರ್ತಾರೆ ಅಂದರೆ ಥ್ರೂ ಔಟ್ the day ಜನ ಹಿಂಗೆ ಬಂದು ಇಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಇಲ್ಲಿ 15 ಸೆಕೆಂಡ್ಸ್ ಆ್ಯಡ್ನ ಬಿಲ್ ಬೋರ್ಡಲ್ಲಿ ಡಿಸ್ಪ್ಲೇ ಮಾಡ್ಬೇಕಂದ್ರೆ ಅಪ್ರಾಕ್ಸಿಮೇಟ್ಲಿ $40 ಕೊಡಬೇಕು ಒಂದ್ ದಿನದಲ್ಲಿ. ಆ್ಯಂಡ್ ಏನಾದರೂ ಫೋಟೋ ಏನಾದರೂ ಬಿಲ್ ಬೋರ್ಡ್ ಮೇಲೆ ಹಾಕಿಸ್ಬೇಕು ಅಂದರೆ $150 ಇರುತ್ತೆ. ದಟ್ ಆ ಫೋಟೋನು ಕೂಡ 15 ಸೆಕೆಂಡ್ಸ್ ಬರುತ್ತೆ. ಜಸ್ಟ್ ಇಮ್ಯಾಜಿನ್, ಈ ಕಂಪನಿಗಳೆಲ್ಲ ಇಲ್ಲಿ ಏನು ಆ್ಯಡ್ಸ್ ಡಿಸ್ಪ್ಲೇ ಮಾಡ್ತಾ ಇದ್ದಾರೋ and it keeps on running throughout the day. So ಎಷ್ಟು ಸ್ಪೆಂಡ್ ಮಾಡ್ತಿರ್ಬೋದು ಅಂತ. ವಾವ್.
Hi.
Nice to meet you. Where are you from, baby?
Hi.
Where are you from?
<laughs> California.
California. Oh, California in the house. Come over here.
No, I'm good.
Let's go, baby.
Ah, that's okay.
Let's go, California.
<laughs>
And guess what? ನಾನು NYPD police officers ಜೊತೆ ಫೋಟೋ ತಗೊಂಡೆ.
Yep, I'll take a screenshot of that.
ಅವ್ರು ಎಷ್ಟು sweet ಆಗಿದ್ರು ಅಂದರೆ, they were too friendly and super cool.
Thank you.
ಇದೊಂಥರ ನ್ಯೂಯಾರ್ಕ್ ಮೂಮೆಂಟ್ನ ಕ್ಯಾಪ್ಚರ್ ಮಾಡ್ಕೊಂಥರ ಫೀಲ್ ಆಗಿದೆ. Such a nice experience to meet them in person, and all I had to do was just go ask them for a picture.
Hi. Can I get you guys on the video?
Yeah, come on. What kind of video is it though?
Just for my YouTube. Hi. <laughs>
Oh, I got
Yep, I'll take a screenshot of that. <laughs> Thank you.
Cool. I like that. Hello? How far is that going?
ಇಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ the only song which was running in my head was "In New York, concrete jungle where dreams are made of, there's nothing you can do."
Times Square, guys.
Oh my God, I'm such a bad singer. <laughs> ತಲೆಯಲ್ಲಿ ಬರೀ ಇದೇ ಸಾಂಗ್ ಓಡ್ತಾ ಇತ್ತು.
ಏ, ಮಿಕ್ಕಿ ಮೌಸ್ ಕಾಸ್ಟ್ಯೂಮ್ ಹಾಕೊಂಡಿದ್ದಾರೆ. ಇವರೆಲ್ಲ ಹಿಂಗೆ ಫೋಟೋ ಅಂತ ಕೇಳ್ತಾರೆ, ಬಟ್ ತೆಗ್ಸ್ಕೊಂಡಾದ್ಮೇಲೆ ದುಡ್ಡು ಕೊಡ್ಬೇಕು ಅವ್ರಿಗೆ. I think ಟ್ರೈನಲ್ಲಿ ಉಲ್ಟಾ ಸೈಡ್ ಹತ್ತಿದ್ದೀನಿ. ಟೈಮ್ ಸ್ಕ್ವೇರಿಂದ ಹತ್ತಿ 8th street ತನಕ ಹೋಗ್ಬೇಕಿತ್ತು, ಬಟ್ ಟೈಮ್ ಸ್ಕ್ವೇರ್ ಹತ್ತಿ ಇವಾಗ 49 ಬಂತು, ಆಮೇಲೆ 57 ಬಂತು, ಮುಂದಕ್ಕೆ ಹೋಗ್ತಿದೆ. ಸೊ ನೆಕ್ಸ್ಟಲ್ಲಿ ಇಳ್ಕೊಂಡು ಇನ್ನೊಂದ್ಸತಿ ಉಲ್ಟಾ ಹತ್ಬೇಕು. ಹ್ಯಾಪನ್ಸ್. ಒಳ್ಳೆ ಮಜಾ, ಉಲ್ಟಾ ಹತ್ಕೊಂಡು ಬಂದು ಸದ್ಯಕ್ಕೆ ಎರಡನೇ ಸ್ಟಾಪ್ಗೆ ಗೊತ್ತಾಯಿತು. ಫಸ್ಟ್ ಸ್ಟಾಪಲ್ಲೇ ಗೊತ್ತಾಗಬೇಕಿತ್ತು, ಬಟ್ ಎರಡನೇ ಸ್ಟಾಪಲ್ಲೇ ಗೊತ್ತಾಯಿತು. ಸೊ ಹತ್ಕೊಂಡು ಈ ಸೈಡ್ ಬಂದೆ. ಇವಾಗ ಉಲ್ಟಾ ಹೋಗೋಣ. ತುಂಬ ದೊಡ್ಡದಿದೆ ಸಬ್ವೆ. ಓಕೆ, Hopefully ಇದ್ರಲ್ಲಾದ್ರೂ ಕರೆಕ್ಟಾಗಿ ಹೋಗ್ತೀನಿ. ಕರೆಕ್ಟಾಗಿರೋ ಕರೆ ಇಳ್ಕೊಂಡಿದ್ದೀನಿ ಇವಾಗ. ಕರೆಕ್ಟಾಗಿ ಬಂದೆ.
Next up is the Washington Square Park. ಈ ಜಾಗದಲ್ಲಿ it is mostly like a hangout spot. ಇಲ್ಲೊಂದು ಆರ್ಚ್ ಇದೆ ಅಲ್ಲ, this is the highlight of this place. ಇಲ್ಲಿ this place is mostly like just come, relax, grab a coffee, sit, soak in the sun, ಆ ಥರ ಜಾಗ. It's a chill pill.
Such a lovely place. Okay, so the next place ಹೋಗ್ತಿರೋದು ಫ್ರೆಂಡ್ಸ್ ಜಾಗದಲ್ಲಿರೋ ಬಿಲ್ಡಿಂಗ್ ಜಾಗ ತೋರಿಸ್ತಾರೆ ಅಲ್ಲ, ಅದು it's actually not shot here, but ಬರೀ ಬಿಲ್ಡಿಂಗ್ ಮಾತ್ರ ಇದು ತೋರಿಸ್ತಾರೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಬಟ್ ಇಲ್ಲಿ ಹೆಂಗೆ ಅಂದರೆ ಎಲ್ಲಾನು ಎಷ್ಟೊಂದು ಬಿಲ್ಡಿಂಗ್ ಅದೇ ಥರ ಅನಿಸುತ್ತೆ. The building ಸೈಡ್ಗೆ ಸ್ಟೇರ್ಸ್ ಎಲ್ಲ. ಸಿ this one ಹಿಂದೆಗಡೆ ಇದೆ ಒಂದು, ಅದು ಹಾಗೆ ಕಾಣಿಸುತ್ತೆ. Let's walk. Tent ಬಂದಾಗ ನ್ಯೂಯಾರ್ಕ್ ನೋಡ್ಬೇಕಂದ್ರೆ ಕರೆಕ್ಟಾಗಿರೋ ಶೂಸು ಚಪ್ಪಲಿ ಹಾಕೊಂಡು ಬರಬೇಕು. ಅದರ್ವೈಸ್ ನಡ್ಕೊಂಡು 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 ಸರೀಗ ಕಾಲು ನೋವು ಬರುತ್ತೆ. Flats or good shoes must, ಯಾಕಂದರೆ ತುಂಬ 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 ನಡಿಬೇಕು. ಸೊ ಎನರ್ಜಿ ಚೆನ್ನಾಗಿ ಇಟ್ಕೊಂಡಿರ್ಬೇಕು, ಇಲ್ಲ ಅಂದರೆ ಏನೂ ನೋಡೋಕ್ಕಾಗಲ್ಲ. ಆಲ್ರೆಡಿ ರೋಡ್ ಸೈಡಲ್ಲಿ ಕೂತಿದ್ದಾರೆ ಈ ಜಾಗ ನೋಡೋದಕ್ಕೆ. ಆ ಥರ. Hi, cookie shop. So good. Next stop is the Friends Experience.
ಮುಂದೆ ಏನಾಯಿತು ಅಂತ ನೆಕ್ಸ್ಟ್ ವೀಡಿಯೋಲಿ ತೋರಿಸ್ತೀನಿ. Thank you so much ಕೊನೆ ತನಕ ವೀಡಿಯೋ ನೋಡೋದಕ್ಕೆ. ನೆಕ್ಸ್ಟ್ ವೀಡಿಯೋಲಿ ಫ್ರೆಂಡ್ಸ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ತೋರಿಸ್ತೀನಿ. ನಾವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ವಿಡಿಯೋ, ಇಷ್ಟ ಆಯಿತಾ ಇಲ್ವಾ ಅಂತ. I will see you all in the next video. Bye.